ಹಾಯ್ ಎಲ್ಲರಿಗೂ ನಮಸ್ಕಾರ. ಈ ಚಳಿಗಾಲಕ್ಕೆ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದರೂ ಬೇಕು ಅನಿಸುತ್ತೆ. ಹಾಗಾಗಿ ಈಗ ನೋಡಿ, ಈ ಚಳಿಗಾಲ ಸೀಸನ್ಗೆ ಚುರುಮರಿನೂ ಸಹಿತ ತುಂಬ ಕ್ರಿಸ್ಪಿಯಾಗಿರುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಚುರುಮರಿಯನ್ನು ಇವತ್ತು ಮಾಡೋಣ ಅಂಥೇಳಿ ಏನು ಮಾಡ್ತಾಯಿದ್ದೀನಿ, ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ಒಗ್ಗರಣೆಗೆ ಏನು ಮಾಡಿದ್ದೀನಿ, ಬೆಳ್ಳುಳ್ಳಿ, ಹೌದಾ, ಬೆಳ್ಳುಳ್ಳಿನ ಕ್ಲೀನಾಗಿಲ್ಲಿ ಜಜ್ಜಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಇದೆ, ಕರಿಬೇವಿದೆ, ಮತ್ತು ಒಣ ಮೆಣಸಿನ್ಕಾಯನ್ನು ಏನು ಮಾಡಿದ್ದೀನಿ, ಒಂದೆರಡನ್ನು ತೊಗೊಂಡಿದ್ದೀನಿ. ಜೊತೆಗೆ ಶೇಂಗಾ, ಪುಟಾಣಿ ಇದೆ, ಮತ್ತು ಲಾಸ್ಟಿಗೆ ಹೌದಾ ಇಲ್ಲಿ ಮೆಣಸಿನ್ಕಾಯಿ ಇರೋದ್ರಿಂದ ಅಚ್ಚ ಖಾರದ ಪುಡಿ ಎರಡೇ ಟೀ ಸ್ಪೂನ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಏನು ಉಪ್ಪಿದೆ, ಹೌದಾ. ಲಾಸ್ಟಿಗೆ ಚುಮ್ಮರಿ ಕಲಸಿ ಆದಮೇಲೆ ಸ್ವಲ್ಪ ಸಕ್ಕರೆ ಪುಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ಪುಟಾಣಿ ಹಿಟ್ಟು, ಎಣ್ಣೆ ಏನಾದರೂ ಹೆಚ್ಚಿಗೆ ಆದರೆ ಅದೇನಾಗುತ್ತೆ, ಕರೆಕ್ಟಾಗಿ ಮಿಕ್ಸ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಪುಟಾಣಿ ಹಿಟ್ಟು ಆಪ್ಷನಲ್ ಇದು, ಕೆಲವರು ಇಷ್ಟಪಟ್ಟು ಹಾಕ್ತಾರೆ, ಕೆಲವರು ಹಾಕೋದಿಲ್ಲ. ಆಲ್ಮೋಸ್ಟ್ ಬೆಳ್ಳುಳ್ಳಿ ಚುಮರಿ ಏನು ಮಾಡ್ತೇವಲ್ಲ, ಅದಕ್ಕೆ ಪುಟಾಣಿ ಹಿಟ್ಟು ಹಚ್ಚೋದಿಲ್ಲ, ಆದರೂ ಸ್ವಲ್ಪ ಇರಲಿ ಅಂತ ನಾನೇನು ಮಾಡಿದ್ದೀನಿ, ಇಟ್ಕೊಂಡಿದ್ದೀನಿ. ಎಣ್ಣೆ ಅಲ್ಲಿ ಕಂಬೈಂಡ್ ಆಗಲಿಕ್ಕೆ ಏನಾಗುತ್ತೆ, ಇದು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇವಾಗ ಮಾಡೋ ವಿಧಾನ ಅಂತ ಹೇಳಿದ್ರೆ, ನಾನು ಎಣ್ಣೆ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಪ್ರಮಾಣ ಹೆಚ್ಚಿದೆ ಚುಮ್ಮರಿ, ಆ್ಯಕ್ಚುಲಿ ಎಂಟು ಸೇರು ತಂದಿದ್ದೇನೆ, ಅದರಲ್ಲಿ ಎಷ್ಟು ಕಲಿಸ್ತೇನೆ ಗೊತ್ತಿಲ್ಲ. ಒಗ್ಗರಣೆಗೆ ಎಷ್ಟು ಸಾಕಾಗತ್ತಲ್ಲ ಅಷ್ಟನ್ನು ಕಲಿಸ್ಬಿಡ್ತೇನೆ. ಸ್ವಲ್ಪ ಪ್ರಮಾಣ ಹೆಚ್ಚಿರೋದ್ರಿಂದ ಒಂದು ನಾಲ್ಕು ಸ್ಪೂನ್ ಎಣ್ಣೆನ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಬಿಸಿ ಮಾಡ್ಕೋತಾ ಇದ್ದೀನಿ. ಎಸ್, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಏನು ಮಾಡಬೇಕು, ಫಸ್ಟಿಗೆ ಶೇಂಗಾನ ಹಾಕ್ಕೋಬೇಕು. ಫಂಕ್ಷನಲ್ಲೆಲ್ಲ ಚೀಲಗಂಟ್ಲೆ ಚುಮ್ಮರಿ ಕಲಸಿಡ್ತಾರೆ ನಮ್ಮ ತಾಯಿ, ಅವರೇ ಹಾಗೆ ಮಾಡ್ತಾರೆ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಇವಾಗ ಸ್ವಲ್ಪ ಮಾಡ್ತಾಯಿದ್ದೀನಿ, ನೋಡೋಣ. ಆ್ಯಕ್ಚುಲಿ ಚೆನ್ನಾಗಿ ಬರುತ್ತೆ, ಬೆಳ್ಳುಳ್ಳಿ ಫ್ಲೇವರ್ ಎಲ್ಲ ಇರುತ್ತಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಚಳಿಗಾಲ ಸೀಸನ್ಗೆ ಚುಮ್ಮರಿನೂ ತುಂಬ ಕ್ರಿಸ್ಪಿ ಇರೋದ್ರಿಂದ ಆಟೋಮೆಟಿಕ್ಲಿ ಏನಾಗುತ್ತೆ, ಅದು ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿಯೇ ಬರುತ್ತೆ ಅಲ್ವಾ. ಹಾಗಾಗಿ ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಏನು ಮಾಡಬೇಕು, ಶೇಂಗಾ ಹಾಕ್ಕೋಬೇಕು. ಅವಲಕ್ಕಿ ಆ್ಯಕ್ಚುಲಿ ಬಿಸಿಲಿಗಿಟ್ಟು ಏನು ಮಾಡ್ತಾರೆ, ಈ ಥರ ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಮಾಡ್ತಾರೆ. ಇನ್ನು ದಪ್ಪ ಅವಲಕ್ಕಿ ಇದ್ದರೆ ಅದನ್ನು ಎಣ್ಣೆಯಲ್ಲೇ ಕರೆದ್ಬಿಟ್ಟು ಏನು ಮಾಡ್ತಾರೆ, ಚಿವಡ ಅಂತ ಮಾಡ್ತೇವಲ್ಲ, ಅದನ್ನು ಮಾಡಬಹುದು. ಬಟ್ ಇವಾಗ ಜಸ್ಟ್ ಸ್ವಲ್ಪ ಏನು ಮಾಡ್ತಾಯಿದ್ದೀನಿ ನಾನು, ಬೆಳ್ಳುಳ್ಳಿ ಚು ಚುರುಮುರಿ ಅಂತವಿ, ಬೆಳ್ಳುಳ್ಳಿ ಮಂಡಕ್ಕಿ ಅಂತ ಹೇಳ್ತೇವೆ ಅಲ್ವಾ. ಎಸ್, ಶೇಂಗಾ ಹಾಕ್ಕೋತಾ ಇದ್ದೀನಿ. ಇದು ಶೇಂಗಾ ಸ್ವಲ್ಪ ಕೆಂಪಾಗಬೇಕು. ಆ ಶೇಂಗಾ ಕ್ಲೀನಾಗಿದ್ರಲ್ಲಿ ಬೆಂದುಬಿಟ್ರೆ ಸಾಕು, ಕ್ರಿಸ್ಪಿಯಾಗಿ ಶೇಂಗಾ ಆಗಬೇಕು. ಆಮೇಲೆ ಬೆಳ್ಳುಳ್ಳಿಗೆ ಗ್ಯಾಸ್ ಫ್ಲೇಮ್ ನಾವು ಆಫ್ ಮಾಡಿ ಬೆಳ್ಳುಳ್ಳಿ ಹಾಕಿದರೆ ನಡೆಯುತ್ತೆ, ಅದಕ್ಕೇನು ಹೆಚ್ಚಿಗೆ ಬೆಳ್ಳುಳ್ಳಿ ಇದಾಗೋದು ಬೇಡ, ಅದು ಅಷ್ಟೇ ಬಿಸಿಯಲ್ಲೇ ಬೆಳ್ಳುಳ್ಳಿ ಏನಾಗ್ಬಿಡುತ್ತೆ, ಅದು ಚೆನ್ನಾಗಿ ಘಮ ಬರುತ್ತೆ.
ಎಸ್, ಕೆಲವರು ಏನು ಮಾಡ್ತಾರೆ, ಶೇಂಗಾ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಹಾಕ್ತಾರೆ, ಬೇಗ ಇದಾಗತ್ತೆ ಅಂತೇಳಿ. ಬಟ್ ಅದು ಟೇಸ್ಟ್ ಅಷ್ಟು ಬರೋದಿಲ್ಲ. ಈ ಥರ ಎಣ್ಣೆಯಲ್ಲಿನ ನಾವು ಇದು ಮಾಡೋದ್ರಿಂದ ಒಳ್ಳೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ಎಸ್, ಇಷ್ಟು ಸಾಕು. ಇವಾಗ ನಾನು ಫ್ಲೇಮ್ ಕಡಿಮೆ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಂಡ್ಬಿಟ್ಟು ಏನು ಮಾಡ್ತಾ ಇದ್ದೀನಿ, ಇವಾಗ ಪುಟಾಣಿ ಸೇರಿಸ್ತಾ ಇದ್ದೀನಿ. ಕೆಲವರು ಧನಿಯಾ ಕಾಳು ಸೇರಿಸ್ತಾರ, ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಅದೆಲ್ಲ ಹಾಕ್ತಾ ಇಲ್ಲ ನಾನು. ಎಸ್, ಇವಾಗ ಒಂದೆರಡು ಮೆಣಸಿನ್ಕಾಯಿ ಏನು ಮುರಿದಿಟ್ಟಿದ್ವಲ್ಲ ಇದನ್ನು ಹಾಕ್ತಾ ಇದ್ದೀನಿ. ಇವಾಗ ಹೆಚ್ಚಿಟ್ಕೊಂಡಿರೋ ಹೆಚ್ಚಿಟ್ಕೊಂಡಿರೋ ಸಾಸಿವೆ ಜೀರಿಗೆನೂ ಸೇರಿಸಿದೆ. ಇಷ್ಟು ಎಣ್ಣೆಯಲ್ಲಿ ಇದಾಗತ್ತೆ, ಅದು ಚಟಪಟ ಅಂದತ್ತೆ. ಎಸ್, ಹೆಚ್ಚಿಟ್ಕೊಂಡಿರೋ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇದೆ. ಆ ಶೇಂಗಾ ಸ್ವಲ್ಪ ಕೆಂಪಾಗುತ್ತನ ನೀವು ಹೈ ಫ್ಲೇಮಲ್ಲಿ ಇಟ್ಟು ಅದನ್ನು ಏನು ಮಾಡ್ಬೋದು, ಫ್ರೈ ಮಾಡ್ಕೋಬಹುದು. ಎಸ್, ಇವಾಗ ನೀವು ಗ್ಯಾಸ್ ಆನ್ ಮಾಡಿಟ್ಕೊಂಡು ಬೆಳ್ಳುಳ್ಳಿ ಸೇರಿಸ್ಬೋದು, ಅಥವಾ ಆಫ್ ಮಾಡಿಟ್ಟು ನಾವು ಜಜ್ಜಿಟ್ಟಿರೋ ಬೆಳ್ಳುಳ್ಳಿನ ಏನು ಮಾಡ್ಕೋಬೋದು, ಇಲ್ಲಿ ಸೇರಿಸ್ಬೋದು. ಎಸ್, ಬೆಳ್ಳುಳ್ಳಿ ಘಮ ನೋಡಿ, ನಮ್ಮ ಮನೆ ತುಂಬ ಹರಡಿ ಮತ್ತು ಅಕ್ಕಪಕ್ಕದ ಮನೆಗೂ ಬೆಳ್ಳುಳ್ಳಿ ಘಮ ಏನಾಗತ್ತೆ, ಇದು ಸ್ಪ್ರೆಡ್ ಆಗತ್ತೆ. ಅಷ್ಟೊಂದು ಬೆಳ್ಳುಳ್ಳಿ ಸುವಾಸನೆ ಬರ್ತಾ ಇದೆ, ಹೌದಾ? ಎಸ್, ಇದು ಬೆಳ್ಳುಳ್ಳಿನ ಹೆಚ್ಚು ಎಣ್ಣೆಯಲ್ಲಿ ಇದು ಮಾಡೋದು ಬೇಡ. ಆ ಬಿಸಿ ಎಣ್ಣೆ ಎಲ್ಲನೇ ಏನಾಗ್ಬಿಡುತ್ತೆ, ಅದು ಕರೆಕ್ಟಾಗಿ ಹೊಂದ್ಕೊಂಡ್ಬಿಡುತ್ತೆ. ಇವಾಗ ನಾವೇನು ಇಟ್ಕೊಂಡಿದ್ವಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಎಸ್, ನಾವೇನು ಬೆಳ್ಳುಳ್ಳಿ ಒಗ್ಗರಣೆ ಮಾಡಿ ರೆಡಿ ಇಟ್ಕೊಂಡಿದ್ವಲ್ಲ, ಇವಾಗ ಎಲ್ಲ ಚುಮ್ಮರಿ ಏನು ಮಾಡಿದ್ದೀನಿ ಅದನ್ನು ಚುಮ್ಮರಿನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಚುಮ್ಮರಿಗೆ ಕ್ಲೀನಾಗಿ ಕಲಸಿದ್ದೀನಿ. ಎಲ್ಲ ಮಿಕ್ಸ್ ಆದಮೇಲೆ ಒಗ್ಗರಣೆ ಚುಮ್ಮರಿ ಎಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಏನು ಮಾಡಿದ್ದೀನಿ, ನಾವೇನು ಎತ್ತಿಟ್ಕೊಂಡಿದ್ವಲ್ಲ ಸ್ವಲ್ಪ ಚೂರೇ ಚೂರು ಪುಟಾಣಿ ಹಿಟ್ಟನ್ನು ಸೇರಿಸಿದ್ದೀನಿ. ಮತ್ತು ಸಕ್ಕರೆ ಸಕ್ಕರೆ ಪೌಡರನ್ನು ಸ್ವಲ್ಪ ಸೇರಿಸಿದ್ದೀನಿ. ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಖಾರ ಹುಳಿ ಎಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಟೇಸ್ಟ್ ಏನಾಗುತ್ತೆ, ಸ್ವಲ್ಪ ಸಕ್ಕರೆ ಸಕ್ಕರೆ ಪುಡಿಯನ್ನು ಸೇರಿಸೋದ್ರಿಂದನೂ ಸಹಿತ ನಾವೇನಾದರೂ ಈಗ ಹರಳು ಸಕ್ಕರೆಯನ್ನು ಸೇರಿಸ್ಬಿಟ್ರೆ ಅದು ತಳದಲ್ಲಿ ಸೇರಿಬಿಡುತ್ತೆ, ಇದ್ರ ಜೊತೆ ಮಿಕ್ಸ್ ಆಗೋದಿಲ್ಲ. ಹಾಗಾಗಿ ಸಕ್ಕರೆ ಪೌಡರನ್ನು ಸಹಿತ ನಾವೇನು ಮಾಡಿದ್ದೀವಿ ಇದಕ್ಕೀಗ ಸೇರಿಸಿದ್ದೀವಿ. ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಏನಾಗಿದೆ ನಮ್ಮದು ಬೆಳ್ಳುಳ್ಳಿ ಚುಮರಿ ಇವತ್ತಿಂದು ಸವಿಯಲು ರೆಡಿಯಾಗಿದೆ. ಈ ಒಂದು ವಿಂಟರ್ ಸೀಸನ್ಗೆ, ಚಳಿಗಾಲಕ್ಕೆ ನೀವು ಈ ಥರ ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಿಕೊಂಡು ಸವೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನೇನು ಮಾಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ನೋಡಿರುವ ತಮಗೆಲ್ಲರಿಗೂ ಧನ್ಯವಾದಗಳು.
Thank you.